तार तांडो धुंडते आता हम जानी होता तार तांडो धुंडते आता
ಗುರುಮಠಕಲ್ನಲ್ಲಿ ಅಬಕಾರಿ ಸಿಬ್ಬಂದಿ ಮೇಲೆ ಹಲ್ಲೆ, ಕರ್ತವ್ಯಕ್ಕೆ ಅಡ್ಡಿ, ಆರು ಜನರ ವಿರುದ್ಧ ಪ್ರಕರಣ. ಗುರುಮಠಕಲ್, ಯಾದಗಿರಿ ಜಿಲ್ಲೆ, ಜೂನ್ ಹದಿನೇಳರ ಸಾಯಂಕಾಲ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಪಸಪೂಲ್ ತಾಂಡಾದಲ್ಲಿ ಕಳ್ಳಭಟ್ಟಿ ಸಾರಾಯಿ ಅಡ್ಡೆಯ ಮೇಲೆ ದಾಳಿ ನಡೆಸಲು ತೆರಳಿದ್ದ ಅಬಕಾರಿ ಪೇದೆ ಮತ್ತು ಗೃಹರಕ್ಷಕ ಸಿಬ್ಬಂದಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಖಚಿತ ಮಾಹಿತಿ ಮೇರೆಗೆ ಮೇಲಾಧಿಕಾರಿಗಳ ಮೌಖಿಕ ಆದೇಶದಂತೆ ಈ ದಾಳಿ ನಡೆಸಲಾಗಿತ್ತು. ಹಲ್ಲೆಗೊಳಗಾದವರನ್ನು ಅಬಕಾರಿ ಪೇದೆ ಪರಶುರಾಮ ತಂದೆ ದೇಸು ಚೌಹಾಣ ಮತ್ತು ಗೃಹ ರಕ್ಷಕ ಸಿಬ್ಬಂದಿ ಭೀಮರಾಯ ತಂದೆ ಲಚಮಪ್ಪ ಕಣ್ಣೀರ ಆಶಾಪುರ ಎಂದು ಗುರುತಿಸಲಾಗಿದೆ. ಆರೋಪಿ ಶಂಕ್ರಿಬಾಯಿ ಎಂಬುವವರ ಮನೆಯಲ್ಲಿ ಕಳ್ಳಭಟ್ಟಿ ಸಾರಾಯಿ ತಯಾರಿಸಿ ಮಾರಾಟ ಮಾಡಲಾಗುತ್ತಿದೆ ಎಂಬ ಮಾಹಿತಿ ಯೂಸರಿನ್ ಸಿಬ್ಬಂದಿ ಪರಿಶೀಲನೆಗೆ ತೆರಳಿದ್ದರು. ಈ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪಿಗಳು ಮತ್ತು ಅವರ ಸಹಚರರು ಸಿಬ್ಬಂದಿಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಗುಂಪು ಕಟ್ಟಿಕೊಂಡು ಹಲ್ಲೆ ಮಾಡಿದ್ದಾರೆ ಎಂದು ಪ್ರಾಥಮಿಕ ತನಿಖಾ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಗುರುಮಠಕಲ್ ಪೊಲೀಸ್ ಠಾಣೆಯಲ್ಲಿ ಆರು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆರೋಪಿಗಳನ್ನು ಶಂಕ್ರಿಬಾಯಿ, ನಿಂಗಪ್ಪ, ಮೋಹನ್, ಸೋಮ್ಲಾ, ಶಾಂತಿಬಾಯಿ ಮತ್ತು ಬೀಚಿಬಾಯಿ ಎಂದು ಗುರುತಿಸಲಾಗಿದೆ. ಕಳ್ಳಭಟ್ಟಿ ಸಾರಾಯಿ ತಯಾರಿಕೆ ಮತ್ತು ಮಾರಾಟವು ಕಾನೂನುಬಾಹಿರವಾಗಿದ್ದು, ಸಾರ್ವಜನಿಕರ ಆರೋಗ್ಯಕ್ಕೆ ಗಂಭೀರ ಹಾನಿಯನ್ನುಂಟು ಮಾಡುತ್ತದೆ. ಇಂತಹ ಚಟುವಟಿಕೆಗಳನ್ನು ತಡೆಯುವುದು ಅಬಕಾರಿ ಇಲಾಖೆಯ ಕರ್ತವ್ಯವಾಗಿದೆ. ಆದರೆ ಕರ್ತವ್ಯ ನಿರತ ಅಧಿಕಾರಿಗಳ ಮೇಲೆಯೇ ಈ ರೀತಿ ಹಲ್ಲೆ ನಡೆದಿರುವುದು ಕಾನೂನಿನ ಬಗ್ಗೆ ಭಯವಿಲ್ಲದಿರುವುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಈ ಘಟನೆಯು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ.
आजो तारी गोण यारी चोतू का ढड्या तार टांगे तोडाचा तार का का आहे सीधो तोन तोन काटन तार कतरा बजेट होता आहे बिटरो ए ए नाम्यान पैदा છે ಮರಾ ಬೆಂಕ್ಯಾನ್ पैदा છે कोण गाडी ले जान काट नाकूच रे
हो ना को का केची बेटा तू तू कोजना आता तू आजो तू का आता तो रे भर खाऊ मार मींद्रा घालो काय घाला ते तारो रे हिजरा मार मींद्रा घालो तार भेरा चोदा ना ते तू भर खाऊ
ಕಟ್ ಕಟ್ ಕರ್ ನಾಗೋ.
तार तांडो धुंडते आता हम जानी होता तार तांडो धुंडते आता
तोन तोन कुण केस भ्या? हा, कुण केस कनीरा? अरे गड्या कनीरा कनीरा नी तो तू मरा खाची देख भ्या.
काशा लगा रे काशा ले जा फोन दे तू काशा लगा रे ओने लगा रे ओने लगा रे ಹೋದಕ್ ನಾವು ಹಿಡ್ಕೊಂಡಿವಿ, ಹಿಡ್ಕೊಂಡ್ ಕ್ಯಾಶ್ ಇಲ್ಲಿ ಕಟ್ಟಿ ಹಾಕಿವಿ ಅಷ್ಟೇ.
केना बला केना बाजी बात कर काय कसे सारू कसे सारू
हा इतरी बात क्लियर.
ಆ?
कसे सारू ए निंद्रा.
ಆ ಸರಾಯಿ ಸಲಾಗ ಅಂತೇಳಿ ಬಂದಿದ್ರಂತ ಅವ್ರು.
हा हा
ಸರಾಯಿ ಸಲಾಗ ಅಂತೇಳಿ ಯಾರೋ ಒಬ್ಬರು ಹೇಳ್ಯಾರ ಅಂತೇಳಿ ಬಂದಿದ್ರಂತ.
हा
ಸರಾಯಿ ಸಿಗ್ಲಿ ಆ ಟೈಮಿಗೆ ಹೆಣ್ಮಕ್ಳ ಹೆಣ್ಮಕ್ಳು ಇದಾದಾಗ ಆ, ಹೆಣ್ಮಕ್ಳು ಸಿಕ್ಕಾಗ ಏ ಯಾವ ಹ್ಮ್, ಅದು ಇದು ಅಂತೇಳಿ ಆಕಿನ ಮೈ
हा हा
बकरान सुती देन गोदडी घालून
ಮುಟ್ಲ್ಯಾಕ ಹೋಗಿದ್ರಂತ.
हा
खिचो
ಮೈ ಮುಟ್ಟಿದಾಗ ಆಕಿ ಒದ್ರಾಡಿದಾಳಂತ.
हा
ಒದ್ರಾಟಿಗೆ ಇವ್ರು ಒಡೆ ಹೊಂಟಿದ್ರಂತ.
ते धाटे हम बरकारी ना है.
हा.
ಒಡೆ ಹೊಂಟದಾಗ ಇವು ಊರ್ ಮಂದಿ ಬಂದು ಏನಾಯ್ತು ಏನಾಯ್ತು ಅಂತೇಳಿ ಹಿಡ್ಕೊಂಡಾರ. ಇಲ್ಲಿ ಕಟ್ಟಿ ಹಾಕೊಂಡಿವಿ.
बरकारी ना धाटी आयचा से
ಯಾ ಹೆಣ್ಮಗಳು ಹೆಣ್ಮಗಳು ಯಾವ್ದು ತೋರ್ಸ್ರಿ ಅಲ್ಲಿ.
मार पेटेर प्रॉब्लम है.
ए, मग वंदार तू को कोनी काय रे तू?
इनकम कास्ट रिसिप्ट असतात सर।
हा।
साक्षात दकाळ सर, इनकम कास्ट बना गुरमिटकाल आज डेट, आज तारीख।
काय बात?
लाव से अनुद्रे ला।
बात करत तो को।
पडला मेलू चुको।
वाय कर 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 कर, तू वाते कर, तू
कर काय करे? ओन तू बलाची को काय तू माई जाची को वो मालूम छे। तू ओन बलाची को।
तू सेफ रे चिकतो म्हणत बोला।
तू
आजो आजो आता।
तू सेफ रे चिकतो।
मेलना को।
मेलना को तो अजी वो एन आजो तारी गोण यारी तू का ढेड़िया तार टांगे तोड़ा ता तारी।
तू कोजना
तोर काटन तार कतरा बजेट होता चाहे बिटरो।
आता तो रे भर।
ए ए नान्यान पैदा छी मरा बैंकान पैदा छे।
ए
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.